ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಸರ್ಕಾರದಿಂದ ಸ್ಟೂಡೆಂಟ್ಸ್ಗಳಿಗೆ ಸಾಕಷ್ಟು ಸ್ಕಾಲರ್ಶಿಪ್ ಯೋಜನೆಗಳು ಇದೆ. ಈಗ ಇಂದಲ್ಲ, ಮುಂಚೆಯಿಂದನೂ ಇದೆ. ಬಹಳಷ್ಟು ಜನರಿಗೆ ಗೊತ್ತಿದೆ. ಸಾಕಷ್ಟು ಜನ ಈ ವಿದ್ಯಾರ್ಥಿ ವೇತನ ಅಂತ ಏನು ಹೇಳ್ತೀವಿ, ಸ್ಕಾಲರ್ಶಿಪ್ಗಳನ್ನು ತಗೋತಾ ಇರ್ತೀರ. ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ PUC ಮಾಡ್ತಾ ಇರೋಂಥವ್ರಾಗಿರ್ಬೋದು, ಅಥವಾ ಡಿಗ್ರಿ ಮಾಡ್ತಾ ಇರೋಂಥವ್ರಾಗಿರ್ಬೋದು, ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ನು ಟೆಕ್ನಿಕಲ್ ಸಂಬಂಧಪಟ್ಟಂತೆ ಓದ್ತಾ ಇರೋವಂಥವ್ರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದ ಒಂದಲ್ಲ ಒಂದು ರೀತಿಯಾದಂತಹ ಸ್ಕಾಲರ್ಶಿಪ್ ಯೋಜನೆಗಳು ಇದ್ದೇ ಇದೆ. ಇನ್ನು ಈ ಯೋಜನೆಗಳಿಗೆಲ್ಲ ಸಾಮಾನ್ಯವಾಗಿ ಆಲ್ಮೋಸ್ಟ್ ಎಲ್ಲ ಸ್ಕೂಲ್ ಕಾಲೇಜ್ಗಳಲ್ಲೇ ಇನ್ಫಾರ್ಮ್ ಮಾಡ್ತಾರೆ, ಆ ಯೋಜನೆಗೆ ಅಪ್ಲೈ ಮಾಡಿ ಅಂತ ಅಂದ್ಬಿಟ್ಟು, ಅಂದರೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಅಂತ ಸ್ಕೂಲ್ ಕಾಲೇಜಸ್ಗಳಲ್ಲೇ ಭಾಳಷ್ಟು ಕಾಲೇಜ್ಗಳಲ್ಲೇ ಅವರೇ ಅಪ್ಲೈ ಮಾಡಿಸಿ ಕೂಡ ಕೊಡ್ತಾರೆ. ಸೊ ಆ ಮೂಲಕ ನೀವು ಸ್ಕಾಲರ್ಶಿಪ್ಗಳನ್ನು ತಗೋಬೋದು. ಇನ್ನು ಇದನ್ನು ಬಿಟ್ಟರೆ ಪ್ರೈವೇಟ್ ಸೆಕ್ಟರಿಂದನೂ ಕೂಡ ಸ್ಟೂಡೆಂಟ್ಸ್ಗಳಿಗೆ ಸಾಕಷ್ಟು ಸ್ಕಾಲರ್ಶಿಪ್ಗಳಿದೆ. ಅದನ್ನು ಸ್ಕೂಲ್ ಕಾಲೇಜ್ಗಳಲ್ಲಿ ಇನ್ಫಾರ್ಮ್ ಮಾಡಲ್ಲ. ಅಂದರೆ ದೊಡ್ಡ ದೊಡ್ಡ ಕಂಪ್ನಿಗಳೇನಿರ್ತಾರೆ ಅವ್ರಿಗೆ ಆದಂತಹ ಒಂದು ಪಾಲಿಸೀಸ್ ಇರುತ್ತೆ. ಅವರು ಇಷ್ಟು ವರ್ಷಕ್ಕಿಷ್ಟು ಸ್ಕಾಲರ್ಶಿಪ್ಪನ್ನು ಕೊಡಲೇಬೇಕು ಅಂತ ಒಂದು ಮಾಡ್ಕೊಂಡಿರ್ತಾರೆ. ಸೊ ಆ ರೀತಿಯಾಗಿ ಕೊಡ್ತಾರೆ. ಅದು ಸ್ಕೂಲ್ ಕಾಲೇಜಸ್ಗಳಲ್ಲಿ ಇನ್ಫಾರ್ಮ್ ಮಾಡಲ್ಲ. ಅವ್ರ ವೆಬ್ಸೈಟ್ಗಳಲ್ಲಿ, ಅಂದರೆ ದೊಡ್ಡ ದೊಡ್ಡ ಕಂಪ್ನಿಗಳ ವೆಬ್ಸೈಟ್ಗಳಲ್ಲಿ ಅನೌನ್ಸ್ ಮಾಡಿದಾಗ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಗೊತ್ತಾದಾಗ ಅಪ್ಲೈ ಮಾಡಿ ತಗೋಬೋದಾಗಿದೆ. ಸೊ ಇಷ್ಟು ದಿನಗಳ ಕಾಲ ಈ ಎರಡು ರೀತಿಯಾದಂತಹ ಸ್ಕಾಲರ್ಶಿಪ್ ಇತ್ತು. ಸರ್ಕಾರದಿಂದ ಬರುವಂಥ ಸ್ಕಾಲರ್ಶಿಪ್ಪು ವರ್ಷಕ್ಕೆ 15,000, 20,000, 25,000 ಈ ರೀತಿ ಇರ್ತಿತ್ತು ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಇರ್ತಿರ್ಲಿಲ್ಲ ನನಗೆ ತಿಳಿದಿರೋ ಮಟ್ಟಕ್ಕೆ. ಇನ್ನು ವಿದೇಶದಲ್ಲಿ ಓದುವಂಥ ಸ್ಟೂಡೆಂಟ್ಸ್ಗಳಿಗೆ ಅವರಿಗೆ ಸ್ವಲ್ಪ ಜಾಸ್ತಿ ಬರುತ್ತೆ, ಲಕ್ಷಗಳಲ್ಲೇ ಬರುತ್ತೆ ಅವರಿಗೆ ಸ್ಕಾಲರ್ಶಿಪ್ಪು. ಅದು ಬಿಟ್ಟರೆ ನಮ್ಮ ದೇಶದಲ್ಲೇ ಓದ್ತಾ ಇರೋಂಥ ಸ್ಟೂಡೆಂಟ್ಸ್ಗೆ ಆ ಮಟ್ಟಕ್ಕೆಲ್ಲ ಸ್ಕಾಲರ್ಶಿಪ್ ಬರ್ತಿರ್ಲಿಲ್ಲ. ಆದರೆ ಇವಾಗ ನಮ್ಮ ರಾಜ್ಯ ಸರ್ಕಾರ ಹೊಸದೊಂದು ಅನೌನ್ಸ್ಮೆಂಟನ್ನು ಮಾಡಿದೆ, ಅಂದರೆ ಹೊಸ ಒಂದು ಸ್ಕಾಲರ್ಶಿಪ್ಪನ್ನು ಪರಿಚಯಿಸಿದೆ. ಈ ಒಂದು ಸ್ಕಾಲರ್ಶಿಪ್ಪು ನಿಜಕ್ಕೂ ಒಂಥರ ಖುಷಿ ಕೊಡುವಂತಹ ವಿಚಾರನೆ. ಒಂದು ತಿಂಗಳಿಗೇ 17,000 ರೂಪಾಯಿ ಸ್ಕಾಲರ್ಶಿಪ್ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಾ ಇರುವಂಥದ್ದು. ಒಂದು ತಿಂಗಳಿಗೆ 17,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾ ಇದೆ. ಆಶ್ಚರ್ಯನೂ ಹೌದು, ಬಟ್ ಖುಷಿ ಪಡುವಂತಹ ವಿಚಾರನೂ ಹೌದು. ನನಗೆ ತಿಳಿದಿರೋ ಮಟ್ಟಕ್ಕೆ ಇದೇ ಅತಿ ದೊಡ್ಡ ಮೊತ್ತದ ಸ್ಕಾಲರ್ಶಿಪ್ ಅಂತ ಹೇಳ್ಬೋದು ವಿದ್ಯಾರ್ಥಿ ವೇತನ. ಇನ್ನು ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡೋದಕ್ಕೆ ಏನಾದರೂ ಕಂಡೀಷನ್ಸ್ ಇದೆಯಾ, ಅಥವಾ ಅಪ್ಲೈ ಮಾಡೋದು ಹೇಗೆ, ಇದಕ್ಕೆ ಈ ಒಂದು ಸ್ಕಾಲರ್ಶಿಪ್ಗೆ ಯಾರ್ಯಾರೆಲ್ಲ ಎಲಿಜಿಬಿಲಿಟಿ ಇರ್ತಾರೆ? 17,000 ರೂಪಾಯಿ ಅಂದರೆ ವರ್ಷಕ್ಕೆ 2 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪೇ ಸಿಗುತ್ತೆ. ಕೆಲಸ ಮಾಡೋರ್ಗೂ ಕೂಡ ಒಂದೊಂದು ಸತಿ ಅಷ್ಟೊಂದೆಲ್ಲ ಸಂಬಳ ಇರೋದಿಲ್ಲ. 10,000 15,000ಕ್ಕೆಲ್ಲ ಸಂಬಳ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಬಟ್ ಈ ಸ್ಕಾಲರ್ಶಿಪ್ಪೇ 17,000 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಯಾರೆಲ್ಲ ಎಲಿಜಿಬಲ್ ಇರ್ತಾರೆ, ಏನೇನೆಲ್ಲ ಕಂಡೀಷನ್ಸ್ ಇದೆ, ಅದನ್ನು ಪ್ರತಿಯೊಂದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಕೌಶಲ್ಯ ಅಭಿವೃದ್ಧಿಗೋಸ್ಕರ, ಅಂದರೆ ಈ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಅದಕ್ಕೋಸ್ಕರ ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾ ಇದೆ. ಕೇಂದ್ರ ಸರ್ಕಾರನೂ ಖರ್ಚು ಮಾಡ್ತಾ ಇದೆ, ರಾಜ್ಯ ಸರ್ಕಾರನೂ ಖರ್ಚು ಮಾಡ್ತಾ ಇದೆ. ಏನಕ್ಕೆ ಈ ಸ್ಕಿಲ್ ಡೆವಲಪ್ಮೆಂಟ್ ಏನಕ್ಕೆ ಅಷ್ಟು ಇಂಪಾರ್ಟೆಂಟ್ ಅಂತಂದರೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೋಸ್ಕರ. ಯಾಕಂದರೆ ಓದೋರು ಎಲ್ರಿಗೂ ಕೂಡ ಸರ್ಕಾರ ಕೆಲಸ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಿರುದ್ಯೋಗ ಸೃಷ್ಟಿಯಾಗುತ್ತೆ. ಆ ನಿರುದ್ಯೋಗ ಸೃಷ್ಟಿಯಾಗೋದನ್ನು ಕಡಿಮೆ ಮಾಡೋದಕ್ಕೋಸ್ಕರ ಈ ಸ್ಕಿಲ್ ಡೆವಲಪ್ಮೆಂಟ್, ಈ ಒಂದು ಕೌಶಲ್ಯ ಅಭಿವೃದ್ಧಿ ಯೋಜನೆಗಳನ್ನ ಸಾಕಷ್ಟು ತಂದಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಕೂಡ ಖರ್ಚು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಈ ಸ್ಕಿಲ್ ಡೆವಲಪ್ಮೆಂಟ್ ತರಬೇತಿ ಕಾರ್ಯಕ್ರಮಗಳಾಗಿರ್ಬೋದು, ಈ ಕೌಶಲ್ಯ ತರಬೇತಿ ಕಾರ್ಯಕ್ರಮಗಳು ನಡೀತಾ ಇದೆ. ನಾನು ಸಾಕಷ್ಟು ವಿಡಿಯೋ ಮಾಡಿದ್ದೀನಿ, ಈ ರೀತಿ ತರಬೇತಿ ನಡೀತಾ ಇದೆ, ಅಟೆಂಡ್ ಮಾಡೋರು ಮಾಡ್ಬೋದು ಅಂತ ಹೇಳ್ತೀನಲ್ಲ, ಆ ರೀತಿ ಫ್ರೀ ಟ್ರೈನಿಂಗನ್ನು ಕೊಡ್ತಾರೆ. ಜೊತೆಗೆ ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸನ್ನು ಕೊಡೋದಾಗಿರ್ಬೋದು, ಅಥವಾ ಅವ್ರೇನಾದರೂ ನೆಕ್ಸ್ಟು ಆ ಕೌಶಲ್ಯ ಒಂದು ಸ್ಕಿಲ್ ಡೆವಲಪ್ಮೆಂಟನ್ನು ಕಲ್ತ್ಕೊಂಡು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂದರೆ ಅದಕ್ಕೆ ಬೇಕಾಗಿರುವಂಥ ಸಾಲ ಸೌಲಭ್ಯವನ್ನು ಒದಗಿಸೋದಾಗಿರ್ಬೋದು. ಈ ರೀತಿಯಾಗಿ ಸಾಕಷ್ಟು ಯೋಜನೆಗಳು ಸರ್ಕಾರದಿಂದ ಇದೆ, ಆಲ್ರೆಡಿ ಇದೆ. ಕೇಂದ್ರ ಸರ್ಕಾರದ್ದು ಇದೆ, ರಾಜ್ಯ ಸರ್ಕಾರದ ಜಂಟಿಯಾಗೂ ಕೂಡ ಸಾಕಷ್ಟು ಯೋಜನೆಗಳು ಇದೆ. ಅದರ ಒಂದು ಭಾಗವಾಗಿಯೇ ಈಗ ಈ ಒಂದು ಸ್ಕಾಲರ್ಶಿಪ್ಪನ್ನು ಪರಿಚಯ ಮಾಡಿದ್ದಾರೆ. ಹೌದು, ಇಷ್ಟು ದಿನ ಓದಾಗಿರೋ ಸ್ಟೂಡೆಂಟ್ಸ್ಗೆ, ಅಂದರೆ ಓದ್ತಾ ಇರೋ ಸ್ಟೂಡೆಂಟ್ಸ್ಗೆಲ್ಲ, ಓದ್ ಮುಗಿಸಿರುವಂತಹ ಸ್ಟೂಡೆಂಟ್ಸ್ಗೆ ಈ ರೀತಿಯಾದಂತಹ ಕೌಶಲ್ಯ ಅಭಿವೃದ್ಧಿ ತರಬೇತಿಗಳನ್ನು ಕೊಡ್ತಾಯಿದ್ರು. ಕೊಟ್ಟು ಸಾಲ ಸೌಲಭ್ಯ ಒದಗಿಸೋದಾಗಿರ್ಬೋದು, ಅಥವಾ ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ನ ಅವರೇ ಕೊಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ರು. ಆದರೆ ಈಗ ವಿದ್ಯಾರ್ಥಿಗಳು ಓದ್ತಾನೆ ಈ ಕೌಶಲ್ಯ ಅಭಿವೃದ್ಧಿಯನ್ನು ಅದನ್ನು ಒಂದು ಸಬ್ಜೆಕ್ಟಾಗಿ ತಗೋಬೋದು. ಆ ರೀತಿ ಸಬ್ಜೆಕ್ಟಾಗಿ ತಗೊಂಡಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು 17,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಹೌದು, ಈಗ ನಮ್ಮ ರಾಜ್ಯ ಸರ್ಕಾರ ಏನಕ್ಕಂದರೆ ಹೇಳಿದ್ನಲ್ಲ, ನಿರುದ್ಯೋಗ ಸೃಷ್ಟಿಯಾಗೋದು ಕಡಿಮೆ ಆಗಲಿ ಅನ್ನೋಕ್ಕೋಸ್ಕರ ಓದ್ತಾನೆ ಈ ಒಂದು ಸ್ಕಿಲ್ ಡೆವಲಪ್ಮೆಂಟನ್ನು ಕಲ್ತ್ಕೊಂಡ್ಬಿಟ್ರೆ ಓದ್ ಮುಗಿಸಿದ ತಕ್ಷಣ ಅವರದೇ ಸ್ವಂತ ಬಿಸ್ನೆಸ್ ಆದರೂ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳು ಸುಲಭವಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನು, ಹೊಸ ಯೋಜನೆಯನ್ನು ತಂದಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಹೊಸ ಒಪ್ಪಂದಕ್ಕೆ ಸೈನ್ ಮಾಡಿದೆ. ಅದೇ ನಮ್ಮ ಈ ಡಿಗ್ರಿ ಸ್ಟೂಡೆಂಟ್ಸ್ ಏನಿರ್ತಾರೆ, ಅಂದರೆ ಪದವಿ ಏನು ಓದ್ತಾರೆ, ಪದವಿ ಓದುವಾಗಲೇ ಸ್ಕಿಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತಹ ಒಂದು ಸಬ್ಜೆಕ್ಟನ್ನು ಅಳವಡಿಸ್ತೀವಿ ಅಂತ. ಈಗ ಡಿಗ್ರಿ ಮಾಡೋರು ಓದ್ತಾರಲ್ಲ, ಈ BCom ಮಾಡೋರಾಗಿರ್ಬೋದು, BSc ಮಾಡೋರಾಗಿರ್ಬೋದು, BA ಮಾಡೋರಾಗಿರ್ಬೋದು, ಅವ್ರದ್ದು ಏನು ಸಬ್ಜೆಕ್ಟ್ ಕಾಂಬಿನೇಷನ್ ಏನು ತಗೋತಾರೆ, ತಗೊಂಡಾಗ ಜೊತೆಯಲ್ಲಿ ಈ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆನೂ ಸಬ್ಜೆಕ್ಟ್ ಒಂದನ್ನು ತಗೋಬೇಕಾಗತ್ತೆ. ಅದನ್ನು ಒಂದು ಲಿಸ್ಟನ್ನು ಸರ್ಕಾರ ಮಾಡ್ತಾರೆ. ಅದು ಇನ್ನು ಯಾವುದ್ರ ಬಗ್ಗೆ ಆದರೂ ಆಗಿರ್ಬೋದು, ಈ ಕೃಷಿ ಬಗ್ಗೆನೋ ಆದರೂ ಆಗಿರ್ಬೋದು, ಅಥವಾ ಕಂಪ್ಯೂಟರ್ ಟ್ರೈನಿಂಗ್ ಆಗಿರ್ಬೋದು, ಅಥವಾ ಇನ್ನೂ ಸಾಕಷ್ಟು ರೀತಿಯಾಗಿರುತ್ತೆ. ಆ ಲಿಸ್ಟನ್ನು ಸರ್ಕಾರ ಕೊಡ್ತಾರೆ, ನಿಮ್ಮ ನಿಮ್ಮ ಕಾಲೇಜ್ಗಳಲ್ಲಿ ಸಿಗುತ್ತದು. ಸರ್ಕಾರ ಕೊಟ್ಟಂತಹ ಲಿಸ್ಟಲ್ಲಿ ಒಂದು ಸಬ್ಜೆಕ್ಟನ್ನು ನೀವು ನಿಮ್ಮ ಸಬ್ಜೆಕ್ಟ್ಗಳ ಜೊತೆಗೆ ಈ ಒಂದು ಸಬ್ಜೆಕ್ಟನ್ನು ತಗೋಬೇಕಾಗತ್ತೆ. ಯಾರೆಲ್ಲ ಈ ಕೌಶಲ ಅಭಿವೃದ್ಧಿ, ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸಬ್ಜೆಕ್ಟನ್ನು ಕೂಡ ಡಿಗ್ರಿಯಲ್ಲಿ ತಗೋತೀರೋ ಅಂತಹ ತಗೊಂಡಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು 17,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದಾರೆ. ಡಿಸೈಡ್ ಮಾಡಿರೋದಷ್ಟೇ ಅಲ್ಲ, ಈ ವರ್ಷದಿಂದನೇ ಜಾರಿಗೆ ಬರ್ತಾ ಇದೆ. ಈ ವರ್ಷ ಯಾರ್ಯಾರೆಲ್ಲ ಡಿಗ್ರಿಗೆ ಜಾಯ್ನ್ ಆಗ್ತೀರೋ ಅವ್ರೆಲ್ಲರಿಗೂ ಕೂಡ ಈ ಒಂದು ಅವಕಾಶ ಇದೆ. ಬಟ್ ಕಂಡೀಷನ್ಸ್ ಇಲ್ವಾ? ಕಂಡೀಷನ್ಸು ಕೂಡ ಇದೆ, ಅದನ್ನು ಕೂಡ ತಿಳಿಸ್ತೀನಿ. ಕಂಡೀಷನ್ಸ್ ಬಂದು, ಮೊದಲನೇದಾಗಿ ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡಿಬೇಕು ಅಂದರೆ ಸರ್ಕಾರಿ ಪದವಿ ಕಾಲೇಜಿನಲ್ಲೇ ಓದ್ತಾ ಇರಬೇಕು. ಸರ್ಕಾರಿ ಡಿಗ್ರಿ ಕಾಲೇಜ್ಗಳೇನಿದೆ, ಯಾಕಂದರೆ ಪ್ರೈವೇಟ್ ಕಾಲೇಜ್ಗಳು ತುಂಬ ಇದೆ, ಅಲ್ಲಿ ಜಾಯ್ನ್ ಆದವ್ರಿಗೆಲ್ಲ ಈ ಒಂದು ಅವಕಾಶ ಇರೋದಿಲ್ಲ. ಮುಂದೆ ಬಹುಶಃ ಮಾಡ್ಬೋದೇನೋ, ಬಟ್ ಸದ್ಯಕ್ಕೆ ಈ ವರ್ಷನೇ ಜಾರಿಗೆ ಬಂದಿರೋದ್ರಿಂದ ಈಗ ಎಲ್ಲ ರಾಜ್ಯದ ಎಲ್ಲ ಕಾಲೇಜುಗಳಿಗೂ ಇಲ್ಲ. ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಯಾರ್ಯಾರೆಲ್ಲ ಡಿಗ್ರಿ ಮಾಡ್ತೀರೋ ಅಂತಹ ಡಿಗ್ರಿ ಸ್ಟೂಡೆಂಟ್ಸ್ಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡುವಂತಹ ಒಂದು ವ್ಯವಸ್ಥೆ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಸೊ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಓದುವಂತಹ ಸ್ಟೂಡೆಂಟ್ಸ್ಗೆ ಈ ಒಂದು ಅವಕಾಶ ಇದೆ. ಅದರಲ್ಲಿ ನಿಮ್ಮ ಒಂದು ಸಬ್ಜೆಕ್ಟ್ ಏನಿರುತ್ತೋ ಅದರಲ್ಲಿ ಒಂದು ಸಬ್ಜೆಕ್ಟನ್ನು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ತಗೋಬೇಕಾಗುತ್ತೆ. ನಿಮಗೆ ಬೇಡ ಅಂದರೆ ಮಾಮೂಲಿನೇ ಓದ್ಬೋದು, ಅಥವಾ ನಾವಿಲ್ಲ ಪರವಾಗಿಲ್ಲ ನಮಗೆ ನೆಕ್ಸ್ಟ್ ಜಾಬ್ಗೆ ಹೆಲ್ಪ್ ಆಗುತ್ತಲ್ಲ, ಕೆಲಸಕ್ಕೆ ತಗೊಳಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಯಾವುದೇ ರೀತಿಯಾದಂತಹ ಟ್ರೈನಿಂಗನ್ನು ಮಾಡಬೇಕಾಗಿಲ್ಲ, ಓದ್ತಾನೆ ಟ್ರೈನಿಂಗ್ ಕೂಡ ಆಗೋಗುತ್ತಲ್ಲ. ಸೊ ಸ್ಕಿಲ್ ಡೆವಲಪ್ಮೆಂಟ್ ಸಬ್ಜೆಕ್ಟ್ ಬಗ್ಗೆನೂ ಒಂದು ಓದ್ತೀವಿ ಅಂತಂದರೆ ಅವರಿಗೆ ಪ್ರತಿ ತಿಂಗಳು 17,000 ರೂಪಾಯಿ ಸ್ಕಾಲರ್ಶಿಪ್ಪು ಸಿಗ್ತಾ ಹೋಗುತ್ತೆ. ಇನ್ನು ಈ ವರ್ಷ ರಾಜ್ಯದಲ್ಲಿರುವಂತಹ 60 ಡಿಗ್ರಿ ಕಾಲೇಜ್ಗಳಿಗೆ ಈ ಒಂದು 60 ಡಿಗ್ರಿ ಕಾಲೇಜ್ಗಳಲ್ಲಿ ಈ ಒಂದು ವ್ಯವಸ್ಥೆ, ಈ ಒಂದು ಹೊಸ ಸಬ್ಜೆಕ್ಟನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಒಟ್ಟು 3600 ವಿದ್ಯಾರ್ಥಿಗಳು, 3600 ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ ಯೋಜನೆಯ ಫಲವನ್ನು ಈ ವರ್ಷ ಪಡಿಬಹುದಾಗಿದೆ. ಬರೀ ಅಷ್ಟೇನಂದರೆ ಈ ವರ್ಷನೇ ಜಾರಿಗೆ ತಂದಿರೋದ್ರಿಂದ ಒಂದು ಟ್ರಯಲ್ ಆ್ಯಂಡ್ ಎರರ್ ಅಂತ ಏನು ಹೇಳ್ತಾರೆ ಅದನ್ನು ಚೆಕ್ ಮಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ 60 ಕಾಲೇಜಿಗೆ ಬಿಟ್ಟಿದ್ದಾರೆ. ಪ್ರತಿ ವರ್ಷವೂ ಕೂಡ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. 2026-27ಕ್ಕೆ ಒಟ್ಟು 239 ಕಾಲೇಜ್ಗಳಿಗೆ ಈ ಒಂದು ಯೋಜನೆಯನ್ನು ವಿಸ್ತರಣೆ ಮಾಡ್ತಾರೆ. ಒಟ್ಟು 14,340 ಸ್ಟೂಡೆಂಟ್ಸು 2026-27ರಿಂದ ಈ ಒಂದು ಯೋಜನೆಯ ಫಲವನ್ನು ಪಡಿಬಹುದಾಗಿದೆ. ಇನ್ನು ಬೇರೆ ಏನು ಕಂಡೀಷನ್ ಅಂತಂತಂದರೆ, ಇದು 3 ವರ್ಷವೂ ಕೂಡ ಬರೋದಿಲ್ಲ ಸ್ಕಾಲರ್ಶಿಪ್ಪು. ಬುದ್ಧಿವಂತರು 3 ವರ್ಷನೂ ಕೊಟ್ಟರೆ ಅಲ್ಲೇ 6 ಲಕ್ಷ ಅವ್ರಿಗೆ ಕೊಡಬೇಕಾಗತ್ತಲ್ಲ, ಆ ಕಾರಣಕ್ಕೋಸ್ಕರ ಒಂದು ವರ್ಷ ಮಾತ್ರ ಈ ಒಂದು ಸ್ಕಾಲರ್ಶಿಪ್ ಬರುತ್ತೆ ನಿಮಗೆ. 17,000 17,000 ಒಂದು ವರ್ಷ, 2 ಸೆಮಿಸ್ಟರ್ಗಳಿಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಅದರಲ್ಲೂ ಇನ್ನೂ ಒಂದು ಕಂಡೀಷನ್ ಏನಾಕಿದ್ದಾರೆ ಅಂತಂದರೆ, ಫಸ್ಟ್ ಇಯರೇ ಕೊಡಲ್ಲ ಈ ಸ್ಕಾಲರ್ಶಿಪ್ಪನ್ನು. ಯಾಕಂತಂದರೆ ಫಸ್ಟ್ ಇಯರೇ ಸ್ಕಾಲರ್ಶಿಪ್ ತಗೊಂಡ್ರೆ ಸೆಕೆಂಡ್ ಇಯರ್ ಡಿಸ್ಕಂಟಿನ್ಯೂ ಮಾಡಿಬಿಟ್ರೆ ಏನು ಮಾಡೋದು? ಆ ಕಾರಣಕ್ಕೋಸ್ಕರ ಮೂರನೇ ವರ್ಷ ಲಾಸ್ಟ್ ಇಯರ್ ಏನಿರುತ್ತೆ ಆ ಲಾಸ್ಟ್ ಇಯರಲ್ಲಿ 2 ಸೆಮಿಸ್ಟರ್ಗಳಲ್ಲೂ ಕೂಡ ಪ್ರತಿ ಒಂದು ತಿಂಗಳು ಕೂಡ 17,000 ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಸೊ ಆ ಸ್ಕಾಲರ್ಶಿಪ್ಪನ್ನು ಉಳಿಸ್ಕೊಂಡು ಡಿಗ್ರಿ ಮುಗಿದ ತಕ್ಷಣ ನೀವು ಯಾವ್ದಾದ್ರು ಬಿಸ್ನೆಸ್ಗೂ ಕೂಡ ಅದನ್ನು ಇನ್ವೆಸ್ಟ್ಮೆಂಟ್ ಆಗಿಯೂ ಕೂಡ ತಗೊಬೋದು. ಅದು ನಿಮ್ಮ ಒಂದು ಖರ್ಚು ವೆಚ್ಚಗಳು, ಡಿಗ್ರಿ ಮಾಡುವಾಗ ಏನು ಖರ್ಚು ವೆಚ್ಚಗಳು ಏನು ಬರೋದಿಲ್ಲ. ಸೊ ಆ ಸ್ಕಾಲರ್ಶಿಪ್ಪನ್ನು ಸೇವ್ ಮಾಡಿಕೊಂಡು ನಿಮ್ಮ ಒಂದು ಬಿಸ್ನೆಸ್ಗೆ ಎಲ್ಲೂ ಸಾಲ ಮಾಡದೇ ಇರೋ ರೀತಿ ಅದನ್ನೇ ಒಂದು ಇನ್ವೆಸ್ಟ್ಮೆಂಟ್ ರೀತಿ ತಗೊಂಡು ನೀವು ಬಂಡವಾಳದ ರೀತಿ ತಗೊಂಡು ನಿಮ್ಮ ಒಂದು ಬಿಸ್ನೆಸ್ಸನ್ನು ಡೆವಲಪ್ ಮಾಡ್ಕೋಬೋದಾಗಿದೆ. ಇದು ಸರ್ಕಾರ ನಿನ್ನೆ ಅಷ್ಟೇ, ನಿನ್ನೆ ಅಲ್ಲ ಕ್ಷಮಿಸಿ, 3 ದಿನದ ಹಿಂದಷ್ಟೇ ಜಾರಿಗೆ ತಂದಿರುವಂತಹ ಹೊಸ ಸ್ಕಾಲರ್ಶಿಪ್ ಬಗೆಗಿನ ಮಾಹಿತಿ. ಸೊ ಯಾರೆಲ್ಲ ಈ ವರ್ಷ ಡಿಗ್ರಿಗೆ ಜಾಯ್ನ್ ಆಗ್ತಾ ಇದ್ದೀರೋ ಅಥವಾ ಮುಂದಿನ ವರ್ಷಗಳಲ್ಲಿ ಆಗಿರ್ಬೋದು ಡಿಗ್ರಿಗೆ ಜಾಯ್ನ್ ಆಗುವಂಥವ್ರು, ಸರ್ಕಾರಿ ಪದವಿ ಕಾಲೇಜ್ಗಳಲ್ಲಿ ಓದುವಂಥವ್ರು ಈ ರೀತಿ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಸಬ್ಜೆಕ್ಟನ್ನು ತಗೊಂಡು ಈ ಒಂದು ಸ್ಕಾಲರ್ಶಿಪ್ನ ಅನುಕೂಲವನ್ನು ಪಡಿಬಹುದಾಗಿದೆ. ಸೊ ಇದರಿಂದ ಸ್ವಲ್ಪ ನಿರುದ್ಯೋಗಿಗಳ ಸಂಖ್ಯೆ ಕಡಿಮೆ ಮಾಡಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರದಲ್ಲಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.